ಹೆಂಗೆ ಹೆಂಗೆ ಮನುಷ್ಯ ಹೆಂಗೆ?
ಆ ಮನುಷ್ಯ ಬಗ್ಗೆ ಹೇಳ್ತೀನಿ.
ಏನು ಮನುಷ್ಯ ಅಂತ ಏನು ಒಳ್ಳೆಯವರಲ್ಲ.
ಎಲ್ಲ ಏ ಒಳ್ಳೆ.
ನೀನು ಗೋಧಿ ಹಿಟ್ಟು ತಂದ್ಬಿಟ್ಟು ಏನಾದ್ರು ಮಾಡ್ಕೊ ಹೋಗು.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇದು ಕ್ವಾಟ್ಲೆಗಳ ದರ್ಬಾರ್, ಕುಕ್ಕುಗಳ ಕಾರ್ಬಾರ್.
ನಾರ್ ಹಾಗೂ White Gold presents Kwatle Kitchen, co presented by Fortune sunflower oil ಹಾಗೂ Tile Plus, beauty partner Dazzler all day lip colour, co powered by one two three noodles, Swastiks ತುಪ್ಪ ಹಾಗೂ quality masala, special partner Sadguru Ayurveda gram flour soap ಹಾಗೂ ಮಲ್ಲೇಶ್ವರಂ ಸುದರ್ಶನ್ ಸಿಲ್ಕ್ಸ್. ನಮ್ಮ Kwatle Kitchen ನೋಡ್ತಿರುವಂತ ಪ್ರೀತಿಯ ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ಮೇನ್ ಕುಕಿಂಗ್ ಟಾಸ್ಕ್ ನ ಶುರು ಮಾಡೋದಕ್ಕಿಂತ ಮುಂಚೆ ನಮ್ಮ ಎಲ್ಲ ಕುಕ್ಕುಗಳ ಪ್ರೀತಿಯ ದೋಸ್ತಿಗಳು ಅಂದ್ರೆ ನಿಮ್ಮೆಲ್ಲರ ಫ್ರೆಂಡ್ಸ್ ಬರ್ತಿದ್ದಾರೆ. ಈಗ ಒಬ್ಬೊಬ್ರನ್ನೇ ನಮ್ಮ ಕಿಚನ್ಗೆ welcome ಮಾಡ್ಕೊಳ್ಳುವಂತ ಸಮಯ. ಮೊದಲನೇದಾಗಿ ಬರ್ತಿರುವಂತ ಫ್ರೆಂಡ್ ಯಾರು ಅಂತ ಅಂದ್ರೆ ಜೋರಾದ ಚಪ್ಪಾಳಿಯೊಂದಿಗೆ ಸ್ವಾಗತಿಸೋಣ ಕೆಂಪಮ್ಮ ಅವರ ಗೆಳತಿ Uma to our kitchen.
Same dance, same dance.
ಎಲ್ಲ ಒಂದೇ ಸ್ಕೂಲು, ಒಂದೇ ಕ್ಲಾಸು. ಓ ಕತೆ.
ಈಗ ಕೆಂಪಮ್ಮ ಅವ್ರೆ, ಅವ್ರ ಪರಿಚಯ ಮಾಡ್ಕೊಡಿ. ಎಷ್ಟು ವರ್ಷದಿಂದ ಪರಿಚಯ, ಹೆಂಗ್ ಫ್ರೆಂಡ್ಸ್ ಆದ್ರಿ?
ಇಲ್ಲ, ಒಂದ್ ಮೂವತ್ತು ಮೂವತ್ತೈದು ವರ್ಷದಿಂದನೂ ಫ್ರೆಂಡು. ಅವಾಗಿಂದನೇ ಭಾಳ ಅವರು ಅಂಗಡಿ ಬಿಸ್ನೆಸ್ ಮಾಡ್ತಾಯಿದ್ರು. ಚಿಲ್ಲರೆ ಕಾಫಿ ಪುಡಿ ಅವೆಲ್ಲ ಮೇನ್ ರೋಡಲ್ಲಿ ಅಂಗಡಿ ಇಟ್ಟಿದ್ರು. ಸಾಯಂಕಾಲ ಆಯ್ತಾ ಬಂದರೆ ನಾನು ಅಂಗಡಿ ಮೇಲೆ ತರಕಾರಿ ಬಿಡಿಸ್ತಾ ಇದ್ದಾಗ ಏನು ಮಾಡ್ತಾಯಿದ್ದೆ ಗೌರಮ್ಮ ಅನ್ಕೊ ಬರೋರು. ನನ್ನ ಹೆಸರು ಗೌರಮ್ಮ ಅಂತಾನೆ ಕರೆಯೋದು ಅವರು.
ಗೌರಮ್ಮ ನಿಮ್ಮ ನಿಮ್ಮ ಹೆಸರೇ?
ಮನೆ ತಾನೇ ಗೌರಮ್ಮ ಅಂತಾನೆ,
ಅಯ್ಯೋ
ಹಾ, ಗೊತ್ತಾಗಲ್ಲ.
ಕೆಂಪಮ್ಮ ಯಾರು ಗೊತ್ತಾಗಲ್ಲ. ಇವಾಗ ನೋಡಷ್ಟೇ ಕೆಂಪಮ್ಮ ಅಂತ ಹೇಳ್ಬೇಕು.
ಹಾಂ.
ಹಾ, ಸರಿ ಸರಿ. ಸೊ ಹಂಗ್ ಶುರು ಆಗಿದ್ ನಿಮ್ ಸ್ನೇಹ ಇವತ್ತು ಹೋಟ್ಲೆಲ್ಲ ನಡೆಸಿ ಕೆಂಪಮ್ಮ ಅವರು ಇಷ್ಟು ದೂರ ಬಂದ್ಯಾರೆ. ಅಂಡ್ ಇವಾಗಂತೂ ಟಿವಿಲ್ ಬಂದು ಇಡೀ ಕರ್ನಾಟಕಕ್ಕೆ ಫೇಮಸ್ ಆಗ್ಬಿಟ್ಯಾರ ಕೆಂಪಮ್ಮ ಅಂತ. ನೋಡಿ, ಇವತ್ ನೀವು ಟಿವಿಗ್ ಬಂದ್ರಿ, ಖುಷಿ ಆಯ್ತು ನಮಗೆ. ಇದ್ದು ಇವರೆಲ್ಲರೂ ಮಾಡುವಂತ ಹಬ್ಬದೂಟನ ತಿಂದೇ ಹೋಗ್ಬೇಕು. Welcome ಮತ್ತೊಮ್ಮೆ ನಿಮ್ಗೆ. ಇನ್ನೊಬ್ರು ಗೆಸ್ಟ್ ನ ಕರೆಯುವಂತ ಸಮಯ. ಸೀರಿಯಲ್ ಅಲ್ಲೇ ಸಿಕ್ಕಾಪಟ್ಟೆ ಫೇಮಸ್ ಜೋಡಿ ನಮ್ಮ ದಿಲೀಪ್ ಶೆಟ್ಟಿ ಅವರ very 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 close friend Khushi to our Kwatle Kitchen.
ಖುಷಿಯಾಗಿದೆ ನಿನ್ನಿಂದಲೇ,
ಲೋ ತಡಿಯೋ, ಕರೀತಾರ ಕಣೋ.
ನಾ ನೋಡದೆ ನಿನ್ನನು ಇರಲಾರೆನೆ.
ಅಲ್ಲೇ ಅಲ್ಲೇ ಅಂತೆ.
ಫಸ್ಟೇ ಡ್ಯಾನ್ಸ್ ರೆಡಿ ಮಾಡ್ಕೊಂಡಿದ್ರಾ?
ಹೌದು.
ನಾನು ಕುಸುನಾಚುವೆ ರೆಪ್ಪೆಯ ಮುಚ್ಚದೆ.
ವಾ ಖುಷಿ ಅವರೇ, welcome to Kwatle Kitchen.
Thank you, thank you so much.
ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾವು ಸೂಪರ್.
ನಮ್ಗೆ ತುಂಬ ಇಷ್ಟ ಆಗುತ್ತೆ ನೀವು ಮಾತಾಡೋದೆಲ್ಲ, ಕಾಮಿಡಿ ಎಲ್ಲ.
ಓ, ನಾವು ಮಾತಾಡೋದೆಲ್ಲ ಆಗ್ತಾ ಇದ್ದೀರಾ?
ಈಗ ಫಸ್ಟ್ ಟೈಮ್ ನೀವು ಎಲ್ಲಿ ನೋಡಿದ್ದು, ಹೆಂಗ್ ಮೀಟ್ ಮಾಡಿದ್ದು?
ಫಸ್ಟ್ ಟೈಮ್ ಅಂದ್ರೆ ಒಂದು ಸೀರಿಯಲ್ ಅಲ್ಲೇ ಭೇಟಿ ಆಗಿರೋದು. ಫಸ್ಟ್ ಪ್ರೊಮೋ ಶೂಟ್ ಆಗ್ಬೇಕಾದ್ರೆ ಅವ್ರನ್ನ ನೋಡಿದಾಗ ನಾನು ಫಸ್ಟ್ ಹೀಗೆ ಹೇಳಿದ್ದೆ, ಅಂದ್ರೆ ನಿಮ್ಮನ್ನ ತುಂಬಾ ಇರಿಟೇಟ್ ಮಾಡ್ತೀನಿ ಅಂತ ಹೇಳಿದ್ದೆ. ಬಟ್ ಸೀರಿಯಲ್ ಹೋಗ್ತಾ ಹೋಗ್ತಾ ಅದು ಉಲ್ಟಾ ಆಯ್ತು. ಅವರೇ ನಂಗೆ ಜಾಸ್ತಿ ಇರಿಟೇಟ್ ಮಾಡೋಕ್ ಶುರು ಮಾಡೋದು, ನಾನೇ ಒಂದೊಂದ್ಸರಿ ಆಯ್ತು ಬಿಡಮ್ಮ ಅಂತ ಸುಮ್ಮನೆ.
ನಿಮ್ಗೆ ಫಸ್ಟ್ ಇಂಪ್ರೆಷನ್ ಏನು?
ನಾನು ಫಸ್ಟ್ ಹಿಂಗೆ ಬಂದೆ, ಕೂತು ಓದ್ತು ಓಡಿ ಅಮ್ಮಂಗೆ ಹೇಳ್ತಾ ಇದ್ದೆ, ಅಲ್ಲಿ ಬುರ್ಜ್ ಖಲೀಫಾ ಬಂದಿದ್ದ ನೋಡು ಅಂತ. ನಾನು ಫುಲ್ ಇವ್ರಿಗೆ ಆ್ಯಟಿಟ್ಯೂಡ್ ಇರುತ್ತೆ ಏನೋ ಅಂತ ಅಂದ್ಕೊಂಡು ಫುಲ್ ಹಿಂಗೆಲ್ಲ ಓಡಾಡ್ತಿದ್ದೆ. ನೋಡಿದ್ರೆ ಅವ್ರು ನನ್ನ ಕಡೆ ತಿರುಗೂ ನೋಡಲಿಲ್ಲ. ಆಮೇಲೆ ಫುಲ್ ಆ್ಯಟಿಟ್ಯೂಡ್ ಅಂತ ಅನ್ಕೊಂಡಿದ್ದೆ.
ಹುಷಾರಿರ್ಲಿಲ್ಲ.
ಬಟ್ ಆಮೇಲೆ ಒಂದಿನ ಅದೇ ಇವರೇ ಬಂದು ಹಿಂಗೆ ಹೇಳಿದ್ರು, ನೋಡು ಹೆಂಗ್ ಟಾರ್ಚರ್ ಕೊಡ್ತೀನಿ, ಇವ್ನು ಯಾವ ಒಂದು ಸಡನ್ ಆಗಿ ನೋಡು ಸಿಂಗುಲರ್ ಎಲ್ಲ ಯೂಸ್ ಮಾಡ್ತಾನಲ್ಲ ಅಂತ.
ಯಾವನು
ಆಮೇಲೆ ಹೌದಾ ಸರಿ ಆಯಿತು ಅಂತ ಹೇಳಿದೆ. ಅದು ಉಲ್ಟಾ ಆಯ್ತು ಅಷ್ಟೇ. ಆಮೇಲೆ ಹಾಂ.
ಉಲ್ಟಾ ಆಯ್ತು. ಇವತ್ತು ನೀವೇ ಇಲ್ಲೇ ಬಂದಿದ್ದೀರಾ ಅಂಡ್ ದಿಲೀಪ್ ಅವ್ರು ಅಡಿಗೆ ಮಾಡ್ತಾರೆ, ನೀವು ಅವ್ರ ಜೊತೆಗಿದ್ದು ಹಬ್ಬದೂಟನ ಮಾಡೋದಕ್ಕೆ ಸಹಾಯ ಮಾಡಿ. ಓಕೆನಾ? All the very best. Thank you. ಒಬ್ರು ಹೀರೋಗೆ ಹೀರೋಯಿನ್ ಆಗಿದ್ದವರು, ಇವರಿಬ್ಬರು ಜೋಡಿ ಒನ್ ಟೈಮ್ ಅಲ್ಲಿ ಕರ್ನಾಟಕದಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗಿತ್ತು. ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ನಮ್ಮ ಚಂದನ್ ಅವರ ಸ್ನೇಹಿತೆ Divya to our Kwatle Kitchen.
Jeena Jeena ಯಹ ಮರ್ನಾ ಮರ್ನಾ ಯಹ, ಲೈಫ್ ಎಂಜಾಯ್ ಮಾಡು ನಿಂದ ಸಾರಾ ಜಹಾ.
ಇದಕ್ಕೆ ಡಾನ್ಸ್ ಮಾಡ್ತಾರೆ. ಹಾಯ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಇಲ್ಲಿ ಹೀರೋ ಹೀರೋಯಿನ್ ಬರ್ತಾ ಇರೋದು. ನಾಚಲೆ ನಾಚಲೆ ಬೇಡ, ರೊಮ್ಯಾಂಟಿಕ್ ಸಾಂಗ್ ಬೇಕು. ಏ ನಿಲ್ಸೋ ನಿಲ್ಸೋ ಸೂರಿ, ಅಲ್ಲಿ ಆ ಎರಡು ಹೆಣ್ಮಕ್ಳು ಹತ್ಕೊಂಡು ಉರಿತಾವ್ರೆ.
ಚಂದ ಎಳೆದ ನನ್ನ ಮನಸ್ಸಿಗೆ ಬೊರೆ.
ಕಮಿಟೆಡ್ ಸೂಸೈಡ್ ತರ ಈಗ ಅವರಿಬ್ರು ಅವರು.
ಹೆಂಗಿದ್ದೀರಾ?
ಸೂಪರ್ ಆಗಿದ್ದೀನಿ, ನೀವ್ ಹೇಗಿದ್ದೀರಾ?
ನಾವ್ ಸೂಪರ್ ಆಗಿದ್ದೀವಿ.
ಹ್ಮ್
ಬೆಸ್ಟ್ ಫ್ರೆಂಡ್ಗೆ ನಮ್ ಕಿಚನ್ ಅಲ್ಲಿ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ, ಅದು ಎಸ್ಪೆಷಲಿ ಇಬ್ರು ಹುಡುಗಿರಿಂದ.
ಗೊತ್ತು ಗೊತ್ತು ಗೊತ್ತು, ಅದೇ ಇವರು ಮಾವ.
ಗೊತ್ತಾ, ನೋಡಿದಿರಲ್ಲ? ಪಾಪ ಹಿಂದೆಗಡೆ ನಿಂತ್ಕೊಂಡು ನಿಮ್ ಎಕ್ಸ್ಪ್ರೆಷನ್ ನೋಡಕ್ಕಾಗಲ್ಲ. ಮುಂದೆ ಬನ್ನಿ. ಹೆಂಗ್ ಫ್ರೆಂಡ್ಸ್ ಆದ್ರಿ ಹೇಳಿ ನೀವಿಬ್ರು?
ಆಕ್ಚುಲಿ ಒಂದು ಸೀರಿಯಲ್ ಮೂಲಕನೇ ಫ್ರೆಂಡ್ಸ್ ಆಗಿದ್ದು. ನಾನು ಅವ್ರನ್ನ ಫಸ್ಟ್ ನೋಡಿದ್ದು ಒಂದು ಲುಕ್ ಟೆಸ್ಟ್ ಟೈಮಲ್ಲಿ.
ಈಗ ಚಂದನ್ ತುಂಬಾ ಸ್ವೀಟ್ ಅಥವಾ ಸ್ವೀಟ್ನೆಸ್ ಕ್ಯಾರೆಕ್ಟರ್ ಅನ್ಕೊಳ್ಳೋಣ ಅವ್ರದ್ದು, ಎಷ್ಟು ಅಂಕಗಳನ್ನ ಕೊಡ್ತೀರಾ?
ಹ್ಮ್ ಹ್ಮ್ ನೈನ್.
ನೈನ್. ಒಂದೆಲ್ಲೋಯ್ತು?
ಒಂದ್ಸರಿ ಜಗಳ ಆಡ್ಕೊಂಡ್ಬಿಟ್ಟಿದ್ವಿ.
ಅಲ್ಲ, ಆ ಜಗಳ ಮಾಡ್ಕೊಂಡು ಮಾತು ಬಿಟ್ಟಿದ್ವಿ.
ಆ ಮಾತ್ ಬಿಟ್ಟಿದ್ರಿ, ಸೊ ಹಂಗಾಗಿ ಒಂದ್ ಅಂಕನ ಕಟ್ ಮಾಡ್ತಾ ಇದ್ದೀರಾ.
ಸೊ ಆ ಕಟ್ ಮಾಡ್ತೀನಿ.
ಓಕೆ.
ಆ
ಕೋಪ
ಕೋಪ ಇದೆ ಟೆನ್.
ಅದೇ ಎಷ್ಟಿದೆ? ಆ ಟೆನ್
ಇದೆ, ಅವ್ರಿಗೆ ಕೋಪ ಬಂದ್ರೆ ಸಿಕ್ಕಾಪಟ್ಟೆ.
ಝೀರೋ ಝೀರೋ ಕೊಡ್ತೀನಿ.
ಒಂದಿನನೂ ನೋಡಿಲ್ಲ. Minus minus.
ಈಗ ಅದಕ್ಕೆ ಟೆನ್ ಕೊಟ್ರಿ. ಪೋಲಿ ಬುದ್ಧಿ.
ಹಾ, ಇದು
ಆಕ್ಚುಲಿ ಮುಂಚೆ ಆಗಿದ್ರೆ ನಾನು ಒಂದ್ ತ್ರೀ ಹಂಗ್ ಕೊಡ್ತಿದ್ದೆ, ಬಟ್ Kwatle Kitchen ನೋಡಿದ್ಮೇಲಿಂದ ಒಂದ್ ಸೆವೆನ್ ಕೊಡ್ತೀನಿ.
ಏನ್ ಬಂದಿರೋದು ಅಂತ ಹಿಂಗ್ ಮಾತಾಡ್ತಾ ಇದ್ದೀನಿ.
ಜಡ್ಜಸ್ ಕಿಚನ್ ಬಂದು ಎಲ್ರು ಒಳ್ಳೆ ಅಡಿಗೆ ಮಾಡೋದನ್ನ ಕಲ್ತ್ಕೊಂಡು ಕುಕ್ಕುಗಳಾದ್ರು ಈ ಅಪ್ಪ ಪೋಲಿ ಆಗ್ತಾವ್ರೆ.
ಅವ್ರು ಯಾವತ್ ಬರೀ ಅಡಿಗೆ ಮಾಡ್ಬಿಟ್ಟು ಹೋಗಿದ್ದಾರೆ.
ನೀವು ಕುಕ್ಕುಗ್ ಹೋದ್ರಿ ಜಡ್ಜೆ ಆಗವ್ರೆ.
ಯಾರು ಇವ್ರಲ್ವಾ?
ಒಳ್ಳೆ ಅಡಿಗೆಯನ್ನ ಮಾಡಿ ಅವರಿಗೆ ಬಡಿಸಿ, ಓಕೆನಾ? Thank you, thank you. ಇವರು ಆನ್ ಸ್ಕ್ರೀನ್ ಅಲ್ಲಿ ಚಿಕ್ಕಮ್ಮ ಹಾಗೂ ಮಗ, ಆದ್ರೆ ಆಫ್ ಸ್ಕ್ರೀನ್ ಅಲ್ಲಿ ಒಳ್ಳೆ ಫ್ರೆಂಡ್ಸ್. ಜೋರಾದ ಚಪ್ಪಾಳೆಯೊಂದಿಗೆ ಶರ್ಮಿತಾ ಅವರ friend Dhanush to our Kwatle Kitchen. Dhanu ಅವರೇ, ನಮ್ಮ ಕ್ವಾಟ್ಲೆ ಕಿಚನ್ಗೆ ಸ್ವಾಗತ, ಸುಸ್ವಾಗತ.
Thank you, thank you.
ನಿಮ್ಮ ಸ್ನೇಹಿತರ ಬಗ್ಗೆ ಹೇಳಿ ತಾಯಿ.
ಸ್ನೇಹಿತರು ಅಂದ್ರೆ ಆಕ್ಚುಲಿ ನಾವು ಸೀರಿಯಲ್ ಶುರುವಾದಾಗಿಂದ ಸ್ನೇಹಿತರಾಗಿದ್ದು. ಫಸ್ಟ್ ನೋಡಿದಾಗ ಹುಡುಗ ಕ್ಯೂಟ್ ಆಗಿದೆ ಅಂತ ಹೇಳ್ಬಿಟ್ಟು ಅನ್ನಿಸ್ತು.
ಕ್ಯೂಟ್ ಆಗಿದೆ.
ಹಾ, ಇದಾನೆ.
ಧನುಷ್ ಅವರೇ, ಇಷ್ಟು ಸಖತ್ತಾಗಿರೋ ಫಿಗರ್ ಒಂದು ಬ್ಯೂಟಿಫುಲ್ ಆಗಿದಾರ ಆಯ್ತಾ, ಇವ್ರನ್ನ ಹೋಗ್ಬಿಟ್ಟು ಇವ್ರಿಗೆ ಅಮ್ಮ ಮಾಡ್ಯಾರಲ್ಲ ಅಂತ ನಮಗೆ ಅನ್ನಿಸ್ತಾ ಇತ್ತು. ನಿಮ್ದು ಹೆಂಗಿತ್ತು ರಿಯಾಕ್ಷನ್?
ಆಕ್ಚುಲಿ ಒಂದು ಮೀಟಿಂಗ್ ಹೋಗಿದ್ವಿ ಆಫೀಸಲ್ಲಿ.
ಆಡಿಷನ್ ಅಂದ್ಕೊಳ್ತೀನಿ.
ಅಲ್ಲ ಅಲ್ಲ, ಪೇಮೆಂಟ್ ಮಾತಾಡಕ್ಕೆ ಕರೆದಿದ್ರು, ಆಫೀಸಿಗೆ ಕರೆದಿದ್ರು.
ಪೇಮೆಂಟ್.
ಇವ್ರು ನಮ್ ಪಕ್ಕ ಕುತ್ಕೊಂಡಿದ್ರು. ನಾನು ಮೊಬೈಲ್ ಯೂಸ್ ಮಾಡ್ಕೊಂಡು ಹಿಂಗ್ ನೋಡ್ದೆ, ಓ ಯಾರೋ ಸಕ್ಕದ ಇವ್ರು ಇರ್ಬೇಕು ಹೀರೋಯಿನು ಅಂತ ಅನ್ಕೊಂಡೆ ಫಸ್ಟ್. ನಾನು ಎಲ್ಲ ಮೀಟಿಂಗ್ ಎಲ್ಲ ಮುಗಿಸ್ಕೊಂಡು ಹೋದೆ. ಆಮೇಲೆ ವಾಪಸ್ ಅಲ್ಲಿ ಹೈದರಾಬಾದಲ್ಲಿ ಫಸ್ಟ್ ಶೂಟ್ ಆಗಿದ್ದು ನಮ್ದು. ಹೈದರಾಬಾದಲ್ಲಿ ಇವ್ರು ನಿಮ್ ಚಿಕ್ಕಮ್ಮ. ಹಾ ಚಿಕ್ಕಮ್ಮ ಅದೇನೆ ಹೊಡೆದೋಗ್ಬಿಡ್ತು ಹಿಂಗೆ ಶೆಟ್ ಅನ್ಕೊಂಡೆ. ಅವತ್ತೇ ಹೇಳ್ಬಿಟ್ಟೆ ನೋಡಿ ನನ್ ಕೈಲಿ
ನಾನಾಗಿದ್ರೆ ಸೀರಿಯಲ್ ಬೇಡ ಪೇಮೆಂಟ್ ಬೇಡ ಅಂತ ಹೊಟ್ಟಾಯ್ತಿದ್ದೆ ಅವ್ರ ಜೊತೆ.
ಅದಕ್ಕೆ ಸರ್ ನೀವು ಹೀರೋ ಆಗಿಲ್ಲ.
ನೋಡಿ ಚಿಕ್ಕಮ್ಮ ಬೇಡ, ಚಿಕ್ಕ ಅಂತ ಕರಿತೀನಿ, ಫಿಕ್ಸ್ ಆಗ್ಬಿಡಿ ಅಂತ.
ಚಿಕ್ಕ ಇವತ್ತಿಗೂ ಒಂದ್ ಚಿಕ್ಕ
ಚಿಕ್ಕ ಇವಾಗ ಫೋನ್ ಮಾಡಿದ್ರೆ ಚಿಕ್ಕ ಅಂತಾನೆ ಅನ್ನೋದು.
ಧನುಷ್, ಮತ್ತೊಮ್ಮೆ ನಿಮ್ಗೆ ನಮ್ಮ ಕ್ವಾಟ್ಲೆ ಕಿಚನ್ಗೆ ಸ್ವಾಗತ. ಅಂಡ್ ಇಬ್ರಿಗೂ all the very best.
Thank you.
ಇವರು ಸೀರಿಯಲ್ಗಳಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ವಿಲ್ಲನು, ಆದ್ರೆ ನಮ್ಮ ರೈಸ್ ಬಾತ್ ಬಂಗಾರಿಗೆ ಸಿಕ್ಕಾಪಟ್ಟೆ ಫೇವ್ರೆಟ್ ಕ್ಲೋಸ್ ನಮ್ಮ ಕಾವ್ಯ ಅವರ ಗೆಳತಿ Sara Annaiah to our Kwatle Kitchen. ನಮ್ಮ ಸಾರಾ ಅವರು Kwatle Kitchen ಇವತ್ತು ಬಂದಿರೋದು ಕಾವ್ಯಂಗೆ ಎಷ್ಟು ಖುಷಿ ಆಯ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಅವ್ರ ಕ್ವಾಟ್ಲೆಗಂತೂ ಇಷ್ಟ ಆಗಿದೆ ಅಲ್ವಾ?
ಹೌದು, ಅದಕ್ಕೆ ಅವನ
ಎಕ್ಸ್ಪ್ರೆಸ್ ಮಾಡಿ ನಿಮ್ ಖುಷಿನ.
ನಾನು ಅದೇ ಬೆಳಿಗ್ಗೆ ಟೆನ್ಷನ್ ಇದ್ದೆ, ಏನಿದು ಈ ತರ ಆಗ್ತಿದೆ ನನ್ಗೆ ಅಂತ. ಅಂದ್ರೆ ಜೀವನದ ಸ್ಟ್ಯಾಟಿಸ್ಟಿಕ್ಸ್ ಏನಂದ್ರೆ ಫಸ್ಟ್ ಹಾಫ್ ಕೆಲವೊಮ್ಮೆ ದರಿದ್ರವಾಗಿದ್ರೆ ಸೆಕೆಂಡ್ ಹಾಫ್ ಸೂಪರ್ ಆಗಿರುತ್ತೆ.
ಇದು ಫಸ್ಟ್ ಹಾಫ್, ಅದು ಸೆಕೆಂಡ್ ಹಾಫ್.
ನಿನ್ ಫಿಲಮ್ ನ second half super hit ಅಂತ ಅನ್ಕೊಂಡಿದ್ಯಾ?
Super hit blockbuster.
ಸೂಪರ್ ಹಿಟ್ ಸಾಯಿಸ್ಬಿಡು ಬಿಡಿ.
ನೋಡುವ ಅಲ್ವಾ?
ಹೌದೌದು.
ಸೊ ಹೇಳಿ ಕಾವ್ಯ ಅವರೇ, ನಿಮ್ಮಿಬ್ರ ಪರಿಚಯ ಹೆಂಗಾಯ್ತು, ಹೆಂಗ್ ಫ್ರೆಂಡ್ಸ್ ಆದ್ರಿ?
ಆ, ನಾವಿಬ್ರು ಒಂದ್ ಸಿನಿಮಾ ಮಾಡ್ತಾ ಇದ್ವಿ. ನನ್ಗೆ ಇವಳಂದ್ರೆ ಆಗಲ್ಲ, ಇವಳಿಗೆ ನಾನಂದ್ರೆ ಆಗಲ್ಲ.
ಅಂದ್ರೆ ರಿಯಲ್ ಲೈಫ್ ಅಲ್ಲ,
ಸ್ಟಾರ್ಟಿಂಗ್ ಅಲ್ಲಿ ಬ್ಯಾಕ್ then ten years ಮುಂಚೆ ಹೇಗ್ ಫ್ರೆಂಡ್ ಆದ್ವೋ ಗೊತ್ತಿಲ್ಲ.
ಸೊ ಅಲ್ಲಿ ಮಾತಾಡಕ್ ಶುರು ಮಾಡಿದ್ದು.
ಮಾತಾಡಕ್ ಶುರು ಮಾಡಿದ್ವಿ.
ಏನ್ ಇಷ್ಟ ಅಂದ್ರೆ ನಿಮಗೆ ಸಾರಾಲಿ ಯಾವ ಗುಣಗಳು ತುಂಬಾ ಇಷ್ಟ ಆಗತ್ತೆ? ನೀವು ಯಾಕೋ ನಗಾಡೋದ್ ನೋಡಿದ್ರೆ ನನಗೆ ಇದು ತುಂಬಾ ಡೀಪ್ ಇದೆ.
ಇದು ಮುಗಿಯದ ಕಥೆಯಲ್ಲ.
ಜಾರಾ ಆರಾಮಾಗ್ ಬಾರ.
ಸಾರ ಅಲ್ಲ ಕಣೋ, ಸಾರಾ.
ಸಾರ ಅದೇ ಮೇಡಮ್, ಗೊತ್ತಾಯ್ತು ಮೇಡಮ್.
ಏ ಸೂರಜ್, ಗೊತ್ತಾಗ್ಲಿಲ್ವಾ ಅವ್ರ ಹೆಸರೇನು ಅಂತ? ಇವ್ರ ಅನ್ನ ಅವ್ರ ಸಾರು.
ಅವ್ರ ಅನ್ನ ಇವ್ರ ಸಾರು, ಮೊದಲ ಪಲ್ಯ.
ನಿನಗೆ ಇವತ್ತು ಅನ್ನ ಸಾರು ಇಬ್ರು ಸಿಕ್ಕಿಯಾರೆ, ಒಳ್ಳೆ ಮೀಲ್ನ ಮಾಡಿ, ಓಕೆನಾ?
ಹಾ ಹ್ಮ್ ಕಳ್ಸಿ ಕಳ್ಸಿ ಬೇಗ ಕಳಿಸಿ.
ಕಳಿಸ್ತಾ? ಓಕೆ, ಇಬ್ರಿಗೂ all the very best.
Thank you.
ಇವರಿಬ್ರು ತುಂಬಾ ವರ್ಷಗಳಿಂದ ಫ್ರೆಂಡ್ಸ್, ಒಟ್ಟಿಗೆ ಬಿದ್ದಿದ್ದಾರೆ, ಒಟ್ಟಿಗೆ ಲೈಫ್ ಅಲ್ಲಿ ಎದ್ದಿದ್ದಾರೆ ಅಂಡ್ ಕಷ್ಟಪಟ್ಟು ಜೀವನದಲ್ಲಿ ಸಾಧನೆಗಳನ್ನ ಕೂಡ ಮಾಡಿದ್ದಾರೆ. ನಮ್ಮ ರಘು ಅವರ ಸ್ನೇಹಿತ Rocky to our Kwatle Kitchen. ನಿಮ್ಮಿಬ್ರತ್ರ ಮಾತಾಡಕ್ ಮುಂಚೆ ಪ್ರಶಾಂತ ನಿಪ್ಪಟ್ಟಾಗದು ಇವತ್ತು
ಇಪ್ಪತ್ತೆಂಟು ಚಟ್ನಿ ಪ್ರಶಾಂತ.
ಅಲ್ವಾ? ರಘು ಅವರೇ, ನಿಮ್ಮ ಸ್ನೇಹಿತರು ಇವತ್ತು ನಮ್ಮ ಕಿಚನ್ಗೆ ಬಂದಿದ್ದಾರೆ. ಸರ್, ನಿಮ್ಗೆ ಸ್ವಾಗತ, ಸುಸ್ವಾಗತ.
Thank you, thank you.
ಅವರ ಪರಿಚಯ ಮಾಡ್ಕೊಡಿ.
ರಾಕೇಶ್ ಅಂತ ಆಲ್ಮೋಸ್ಟ್ ಟ್ವೆಂಟಿ ಟೂ ಇಯರ್ಸ್ ಇಂದ ಗೊತ್ತು. ಸೊ ನನಗೆ ಜಾಸ್ತಿ ಫ್ರೆಂಡ್ಸ್ ಇಲ್ಲ.
ಜಾಸ್ತಿನಾ? ನಾನು ಒಬ್ನೇ, ತೇಜಸ್ ಇಬ್ರೇ.
ಇವನು ಇನ್ನೊಬ್ಬ, ಮೂರೇ ಜನ ನಾವು. ಒಬ್ಬ ಯು ಎಸ್ ಅಲ್ಲಿ ಇದ್ದಾನೆ, ಇನ್ನೊಬ್ಬ ಇಲ್ಲೇ ಇದ್ದಾನೆ.
ಪ್ರಶಾಂತ್, ಸ್ವಲ್ಪ ಬಾಯಿಲಿ ಪ್ರಶಾಂತ್, ನಿನಗೆ ಎನರ್ಜಿ ಕೊಡಕ್ಕೆ ಅವ್ರಿಬ್ರು ಬಂದಿದಾರಂತೆ ಇವತ್ತು.
ರಘು, ನನಗೇನ್ ಅನ್ಸುತ್ತೆ ಅಂದ್ರೆ ಪ್ರಶಾಂತ ಬಂದಿದ ತಕ್ಷಣ
ಅದೇ ಬೆಳಗ್ಗೆ ಶೋ ಇಂದ ವಾಕೌಟ್ ಅಂತಿದ್ಯಲ್ಲ ನೋಡಿ, ಇವ್ರಿಬ್ರು ಸೇರ್ಕೊಂಡು ಕಿಕ್ ಔಟ್ ಮಾಡ.
ಮೋಟಿವೇಶನ್ ಕೊಡ್ಲಾ? ಅಯ್ಯೋ ಏ.
ಈ ವಾರದ ಫೆಸ್ಟಿವಲ್ ಸೆಲೆಬ್ರೇಷನ್ ರೌಂಡ್ ಈಗ ಮೇನ್ ಕುಕಿಂಗ್ ಟಾಸ್ಕ್ ಶುರು ಆಗ್ತಿದೆ. In three two one.
So advantage task ಮುಗಿದ್ಮೇಲೆ ನಾವು ಯೂಶುವಲ್ ಆಗಿ ಯಾವಾಗಲೂ ಮೇನ್ ಟಾಸ್ಕಿಂಗ್ ಹೋಗ್ತೀವಿ. ಬಟ್ ಇವತ್ತು ಒಂದು ಟ್ವಿಸ್ಟ್ ಇತ್ತು. ಆ, ಇವತ್ತು ಹಬ್ಬದ ಪ್ರಯುಕ್ತ ನಮ್ಮ ಎಲ್ಲ ಕುಕ್ಕುಗಳ ಕ್ಲೋಸೆಸ್ಟ್ ಫ್ರೆಂಡ್ಸ್ನ ಇವತ್ತು ಕರೆಸಿದ್ರು. ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ನನ್ ನಮ್ಮದು ಕ್ಲೋಸ್ ಫ್ರೆಂಡ್ಸ್ನ ಕರೆಸ್ತಾರೇನೋ ಅಂತ ಅಂದ್ಬಿಟ್ಟು. ಬ್ಯಾಡ್ ಲಕ್, ಯಾರೂ ನಮಗೆ ಕರೆಸಿಲ್ಲ.
ಜೀರಿಗೆ ಮತ್ತೆ ಸಾಸಿವೆ ತಗೊಂಡ್ ಕೊತ್ತಂಬರಿ, ಜೀರಿಗೆ, ಸಾಸಿವೆ ಮತ್ತೆ ಕೊತ್ತಂಬರಿ ತಗೊಂಬ.
ಕೊತ್ತಂಬರಿ.
ಅಷ್ಟೇನಾ? ಅಷ್ಟಕ್ಕೊಂದೇ ಐಟಮ್ ಬರುದು, ಜೀರಿಗೆ ಮಾತ್ರ ತಗೋ ಬರ್ತೀನಿ.
ಇಲ್ಲ ಇಲ್ಲ.
ಏನೇನು ಐಟಮ್ ಬೇಕು?
ಜೀರಿಗೆ, ಸಾಸಿವೆ, ಆಮೇಲೆ ಕಾಯಿ.
ಮೂರ್ ಐಟಮ್ ಇದೆ. ಏನಾದ್ರು ಬೇಕಾಗುತ್ತಲ್ಲ ಮೂರ್ ಐಟಮ್ ಅಂದ್ರೆ?
ಅದೇ Shruti ಮ್ಯಾಮ್ ಹೇಳ್ತೀನಿ, ಅವ್ರು ಕೊಡ್ತಾರೆ ಮೂರ್ ಮೂರ್ ಸತಿ.
ನೀನ್ ಹೋಗಿ.
ನೀವ್ ಹೇಳಿ, ನೀವ್ ಹೇಳಿ. ಇಲ್ಲ ಬನ್ನಿ, ಹೇಳಿ, ಹೇಳಿ.
ಈಗ ದಾರಿಗೆ ಬಂದ ಇದು ಬದುಕೋರ್ ದಾರಿ ಅಂದ್ರೆ ಕಡಲೆ ಹಿಟ್ಟು, ಬೆಲ್ಲ,
ಕಡಲೆ ಹಿಟ್ಟು, ಕಡಲೆ ಹಿಟ್ಟು, ಬೆಲ್ಲ,
ಸಕ್ಕರೆ,
ಸಕ್ಕರೆ, ಕಡಲೆ ಹಿಟ್ಟು, ಬೆಲ್ಲ, ಸಕ್ಕರೆ, ಏಲಕ್ಕಿ,
ಏಲಕ್ಕಿ, ನಾಲ್ಕು ನಾಲ್ಕು ಅಷ್ಟೇ.
ಕೈ ತೆಗಿಯಪ್ಪ. ಇವತ್ತೇನಿದ್ರು ದಿವ್ಯ ನಮ್ಮ
ತಗೊಂಬಂದ್ಮೇಲೆ ತಗೊಂಬಂದ್ಮೇಲೆ.
ನಿನ್ ಕೆಲ್ಸ ಕೊಡ್ಲಾ?
ಕೆಲ್ಸ ಕೊಡ್ತೀನಿ.
ಅದು ಇದಾವೆ ಚೂರು ಆಗುತ್ತೆ.
ಇಲ್ಲ ಕಣ, ಆಗಲ್ಲ.
ಸುಮ್ಮನೆ ಇದ್ರೆ ಸರಿ.
ಮತ್ತೆ
ನಾನು ಔಟ್ ಆಫ್ ಫ್ರೇಮು. ಇಬ್ರು ಜೋಡಿ ಹಕ್ಕಿಗಳು, ನಾನು ಔಟ್ ಫ್ರೇಮು.
ಅಲ್ಲ, ಹೆಂಗೆ ಹೆಂಗೆ ಮನುಷ್ಯ ಹೆಂಗೆ?
ಆ ಮನುಷ್ಯ ಬಗ್ಗೆ ಹೇಳ್ತೀನಿ.
ಏನು ಮನುಷ್ಯ ಅಂತ ಏನು ಒಳ್ಳೆಯವರಲ್ಲ.
ಏ ಒಳ್ಳೆ.
ನೀನು ಗೋಧಿ ಹಿಟ್ಟು ತಂದ್ಬಿಟ್ಟು ಏನಾರು ಮಾಡ್ಕೊ ಹೋಗು.
ಸಕ್ಕದಾಗಿರೋ ಫ್ರೆಂಡ್ ಬರ್ತಾರೆ ಅಂತ ನಾನು ಅನ್ಕೊಂಡೆ. ಇವನ್ ತರನೇ ಇವನೇ ಒಂದು ದೈತ್ಯ ಬಾಡಿ ಬಿಲ್ಡ್ರು, ಇವನು ಇನ್ನೊಬ್ಬ ಬಾಡಿ ಬಿಲ್ಡರ್ ಫ್ರೆಂಡ್, ಆಯಪ್ಪನು ಹಿಂಗೆ ಸತ್ತೆ. ಎರಡು ಬೆಟ್ಟದ ಮಧ್ಯೆ ನಾನು ಇಲ್ಲಿ ಇದು ಗಿಡ ಗಿಡ ಅಪ್ಪಚ್ಚಿ ಗಿಡ ಆಗ್ಬಿಡುವೆ.
ಇಬ್ರಿಬ್ರು ಇದೆ, ಒಬ್ರಲ್ಲ. ಸುಮ್ನೆ ಹೋಗ್ ತಗೊಂಬ, ಹೋಗ್ ತಗೊಂಬ ಗೋಧಿ ತಗೊಂಬ, ಗೋಧಿ ಪ್ಯಾಕೆಟ್ ತಗೊಂಬ.
ಇಲ್ಲ,
ಆ ಫಾರ್ಚೂನ್ ಇದೆ ನೋಡಲ್ಲಿ.